Hi friends, ಇವತ್ತಿನ ವಿಡಿಯೋದಲ್ಲಿ ನೈಋತ್ಯ ರೈಲ್ವೆ ವಿಭಾಗದಲ್ಲಿ ಸಂಚರಿಸುವ ಹಲವಾರು ರೈಲುಗಳು ಇನ್ನು ಮುಂದೆ ಭಾಗಶಃ ರದ್ದತಿ ಮತ್ತು ಕೆಲವು ರೈಲುಗಳ ಮಾರ್ಗ ಬದಲಾವಣೆಯಾಗಲಿದ್ದು, ಈ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳೋಣ. ನೈಋತ್ಯ ರೈಲ್ವೆ ವಿಭಾಗದ ಮುಖ್ಯ ಸಾರ್ವಜನಿಕ ಸಂಪರ್ಕ ಅಧಿಕಾರಿಯಾದ ಮಂಜುನಾಥ್ ಕನ್ನಮಡಿಯವರು ತಿಳಿಸಿದಂತೆ, ಇದೇ ಜನವರಿ ಹದಿನೇಳರಿಂದ ಏಪ್ರಿಲ್ ಹದಿನಾರರವರೆಗೆ ತೊಂಬತ್ತು ದಿನಗಳ ಕಾಲ ಕ್ಯಾಸಲ್ ರಾಕ್, ಕೂಲೆಂ ಭಾಗದಲ್ಲಿ ರೈಲು ಹಳಿ ನಿರ್ವಹಣೆ ಮತ್ತು ಸುರಕ್ಷತೆಗೆ ಸಂಬಂಧಿಸಿದಂತೆ ಹಲವಾರು ಕಾಮಗಾರಿ ಕೈಗೊಳ್ಳಲಾಗುತ್ತಿದ್ದು, ರೈಲು ಪ್ರಯಾಣಿಕರು ಗಮನಿಸಿ ಸಂಚರಿಸುವಂತೆ ತಿಳಿಸಿದ್ದಾರೆ. ಮೊದಲನೆಯದಾಗಿ, ರವಿವಾರ, ಮಂಗಳವಾರ, ಗುರುವಾರ, ಶುಕ್ರವಾರದಂದು Vasko da gama ರೈಲು ನಿಲ್ದಾಣದಿಂದ ಶಾಲಿಮಾರ್ ಹೋಗುವ ರೈಲು ಈ ಮೊದಲು ಮಡಗಾಂವ್, ಕ್ಯಾಸಲ್ ರಾಕ್, ಕೂಲೆಂ, ಲೋಂಡಾ, ಹುಬ್ಬಳ್ಳಿ ಮಾರ್ಗವಾಗಿ ಶಾಲಿಮಾರ್ ತಲುಪುತ್ತಿದ್ದು, ಇನ್ನು ಮುಂದೆ ಜನವರಿ ಹದಿನೇಳರಿಂದ ಏಪ್ರಿಲ್ ಹದಿನಾರರವರೆಗೆ ಹುಬ್ಬಳ್ಳಿಯಿಂದ ಮಾತ್ರ ತನ್ನ ಸಂಚಾರ ಆರಂಭಿಸಲಿದೆ. ಎರಡನೆಯದಾಗಿ, ಪ್ರತಿ ಸೋಮವಾರ, ಮಂಗಳವಾರ, ಗುರುವಾರ, ಶನಿವಾರಗಳಂದು ಶಾಲಿಮಾರ್ನಿಂದ Vasko da gama ರೈಲು ನಿಲ್ದಾಣಗಳ ಮಧ್ಯೆ ಸಂಚರಿಸುವ ಅಮರಾವತಿ ಎಕ್ಸ್ಪ್ರೆಸ್ ರೈಲು ಜನವರಿ ಹದಿನೇಳರಿಂದ ಶಾಲಿಮಾರ್ ರೈಲು ನಿಲ್ದಾಣದಿಂದ ಹುಬ್ಬಳ್ಳಿ ರೈಲು ನಿಲ್ದಾಣದವರೆಗೆ ಸಂಚರಿಸಲಿದೆ. ಮೂರನೆಯದಾಗಿ, ಪ್ರತಿ ಶುಕ್ರವಾರ Vasko da gama ರೈಲು ನಿಲ್ದಾಣದಿಂದ ತಿರುಪತಿಗೆ ಹೊರಡುವ Vasko da gama ತಿರುಪತಿ ಸಾಪ್ತಾಹಿಕ ಎಕ್ಸ್ಪ್ರೆಸ್ ರೈಲು ಇನ್ನು ಮುಂದೆ ಹುಬ್ಬಳ್ಳಿಯಿಂದ ಮಾತ್ರ ತನ್ನ ರೈಲು ಸೇವೆ ಆರಂಭಿಸಲಿದೆ. ನಾಲ್ಕನೆಯದಾಗಿ, ಪ್ರತಿ ಗುರುವಾರ ತಿರುಪತಿಯಿಂದ Vasko da gama ರೈಲು ನಿಲ್ದಾಣಗಳ ಮಧ್ಯೆ ಸಂಚರಿಸುವ ತಿರುಪತಿ Vasko da gama ಸಾಪ್ತಾಹಿಕ ಎಕ್ಸ್ಪ್ರೆಸ್ ರೈಲು ಇನ್ನು ತೊಂಬತ್ತು ದಿನಗಳ ಕಾಲ ಹುಬ್ಬಳ್ಳಿಯವರೆಗೆ ಮಾತ್ರ ಸಂಚರಿಸಲಿದೆ. ಐದನೆಯದಾಗಿ, ಪ್ರತಿ ಶುಕ್ರವಾರ Vasko da gama ರೈಲು ನಿಲ್ದಾಣದಿಂದ ಹೈದರಾಬಾದ್ ಹೊರಡುವ ರೈಲು ಇನ್ನು ಮುಂದೆ ಜನವರಿ ಹದಿನೇಳರಿಂದ ಹುಬ್ಬಳ್ಳಿಯಿಂದ ಮಾತ್ರ ಸಂಚರಿಸಲಿದೆ. ಆರನೆಯದಾಗಿ, ಪ್ರತಿ ಗುರುವಾರ ಹೈದರಾಬಾದ್ನಿಂದ Vasko da gama ರೈಲು ನಿಲ್ದಾಣಗಳ ಮಧ್ಯೆ ಸಂಚರಿಸುವ ಹೈದರಾಬಾದ್ Vasko da gama ಸಾಪ್ತಾಹಿಕ ಎಕ್ಸ್ಪ್ರೆಸ್ ರೈಲು ಇನ್ನು ಮುಂದೆ ಹೈದರಾಬಾದ್ನಿಂದ ಹುಬ್ಬಳ್ಳಿಯವರೆಗೆ ಮಾತ್ರ ಸಂಚರಿಸಲಿದೆ. ಏಳನೆಯದಾಗಿ, ಪ್ರತಿ ಗುರುವಾರ ಮತ್ತು ಶನಿವಾರ Vasko da gama ರೈಲು ನಿಲ್ದಾಣದಿಂದ ಸಿಕಂದರಾಬಾದ್ ಮಧ್ಯೆ ಸಂಚರಿಸುವ ದ್ವಿಸಾಪ್ತಾಹಿಕ ಎಕ್ಸ್ಪ್ರೆಸ್ ರೈಲು ಇನ್ನು ಮುಂದೆ ಇದೇ ಜನವರಿ ಹದಿನೇಳರಿಂದ ಹುಬ್ಬಳ್ಳಿಯಿಂದ ಸಿಕಂದರಾಬಾದ್ ಮಧ್ಯೆ ಸಂಚರಿಸಲಿದೆ. ಎಂಟನೆಯದಾಗಿ, ಪ್ರತಿ ಬುಧವಾರ ಮತ್ತು ಶುಕ್ರವಾರ ಸಿಕಂದರಾಬಾದ್ನಿಂದ ಹುಬ್ಬಳ್ಳಿ ಮಾರ್ಗವಾಗಿ Vasko da gama ರೈಲು ನಿಲ್ದಾಣದವರೆಗೆ ಸಂಚರಿಸುವ ಸಿಕಂದರಾಬಾದ್ Vasko da gama ಎಕ್ಸ್ಪ್ರೆಸ್ ರೈಲು ಇನ್ನು ಮುಂದೆ ಹುಬ್ಬಳ್ಳಿ ರೈಲು ನಿಲ್ದಾಣಕ್ಕೆ ಮಾತ್ರ ತನ್ನ ಸಂಚಾರ ಮುಕ್ತಾಯಗೊಳಿಸಲಿದೆ.
ಇದರೊಂದಿಗೆ ಪ್ರತಿ ಸೋಮವಾರ Vasko da gama ರೈಲು ನಿಲ್ದಾಣದಿಂದ ತಮಿಳುನಾಡಿನ ವೇಲಾಂಕನ್ನಿ ರೈಲು ನಿಲ್ದಾಣ ಸಂಪರ್ಕಿಸುವ ವೇಲಾಂಕನ್ನಿ ಎಕ್ಸ್ಪ್ರೆಸ್ ರೈಲು ಈ ಮೊದಲು Vasko da gama ರೈಲು ನಿಲ್ದಾಣದಿಂದ ಲೋಂಡಾ, ಹುಬ್ಬಳ್ಳಿ, ದಾವಣಗೆರೆ, ತುಮಕೂರು, ಬಾನಸ್ವಾಡಿ, ಸೇಲಂ ಮುಖಾಂತರ ತಮಿಳುನಾಡಿನ ವೇಲಾಂಕನ್ನಿ ರೈಲು ನಿಲ್ದಾಣ ತಲುಪುತ್ತಿತ್ತು. ಆದರೆ ಇನ್ನು ಮುಂದೆ ಜನವರಿ ಹದಿನೇಳರಿಂದ ಮುಂದಿನ ತೊಂಬತ್ತು ದಿನಗಳವರೆಗೆ ಈ ರೈಲು Vasko da gama ರೈಲು ನಿಲ್ದಾಣದಿಂದ ಮಂಗಳೂರು, ಕೇರಳದ ಶೋರನೂರ್ ರೈಲು ನಿಲ್ದಾಣ, ಈರೋಡ್ ರೈಲು ನಿಲ್ದಾಣಗಳ ಮೂಲಕ ವೇಲಾಂಕನ್ನಿ ರೈಲು ನಿಲ್ದಾಣ ತಲುಪಲಿದೆ. ಹೀಗೆ ಇನ್ನೂ ಹಲವಾರು ರೈಲುಗಳು ತಮ್ಮ ಸಂಚಾರದಲ್ಲಿ ಭಾಗಶಃ ರದ್ದಾಗಲಿದ್ದು, ಇನ್ನೂ ಅನೇಕ ರೈಲುಗಳು ತಮ್ಮ ಸಂಚಾರದ ಮಾರ್ಗವನ್ನು ಬದಲಿಸಿಕೊಳ್ಳಲಿವೆ. ಪ್ರಯಾಣಿಕರು ಸರಿಯಾದ ರೀತಿಯಲ್ಲಿ ವಿಚಾರಿಸಿ ಪ್ರಯಾಣ ಬೆಳೆಸುವುದು ಉತ್ತಮ. ಇನ್ನಷ್ಟು ವಿಷಯಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.